ಹಲೋ ಗೈಸ್, ಮತ್ತೊಂದು video ಗೆ ಸ್ವಾಗತ. ಇವತ್ತು ನಮ್ಮ ಅಕ್ಕಿ ಆರ್ಸೋಣ ಅಂತ ಇದ್ದೀವಿ. ನೋಡೋಣ, ಬಿಡೋಣ, ಎಷ್ಟೊತ್ತು ಆಡುತ್ತೆ ಅಂತ ನೋಡೋಣ.
ನೋಡ್ಬೇಕಪ್ಪ ಎಲ್ರು.
ಸರಿ ಗೈಸ್, ಬನ್ನಿ ಹೋಗೋಣ. ಈ ಮೂರು ಅಕ್ಕಿ ಬಿಡ್ತಾ ಇದ್ದೀವಿ, ಬಟ್ ಮೂರು ಅಕ್ಕಿಲಿ ಯಾವ್ದು ಆಡುತ್ತೋ ಗೊತ್ತಿಲ್ಲ. ಸರಿ ಬನ್ನಿ ಹೋಗೋಣ. ರೋಡ್ ಬೇರೆ ಸರಿ ಇಲ್ಲ ಸ್ವಲ್ಪ.
ನಿಧಾನಕ್ಕೆ ಹೋಗ್ಲಿ.
ಒಂದಕ್ಕಿ ಮಾತ್ರ ನಮ್ಮದು, ಇನ್ನು ಎರಡು ಅಕ್ಕಿ ನಮ್ಮ ಹುಡುಗರ್ದು. ಒಟ್ಟಿಗೆ ಬಿಡ್ತಾ ಇದ್ವಿ ಮೂರಕ್ಕಿನೂ. ಮೈದಾನದಲ್ಲಿ ಎತ್ಕೊಂಡು ಹೋಗಿ ಬಿಡೋಣ ಅಂತ ಇದ್ದೀವಿ, ಅದಕ್ಕೆ ಮೈದಾನಕ್ಕೆ ಹೋಯ್ತಾ ಇದ್ದೀವಿ. ನಮ್ಮ ಮನೆ ರೋಡು ಮೈದಾನದಲ್ಲಿ ಚೆನ್ನಾಗಿದೆ ಬಿಡೋಕ್ಕೆಲ್ಲ, ಗ್ರೌಂಡ್ ಥರ ಇದೆ, ಅದಕ್ಕೆ ಅಲ್ಲೇ ಬಿಡೋದು ಜಾಸ್ತಿ. ನೋಡೋಣ ಯಾವ್ದು ಎಷ್ಟೊತ್ತು ಆಡುತ್ತೆ ಅಂತ. ಹೆಚ್ಚು ಕಮ್ಮಿ 1 ಕಿಲೋಮೀಟ್ರ್ ಆಗತ್ತೆ ನಮ್ಮ ಮನೆಗೂ ಗ್ರೌಂಡ್ಗೂ.
ಅವನೆಲ್ಲ ಅವನಂತೆ ಕರಿಯ.
ತುಂಬ ದಿನ ಆಯಿತು ಅಕ್ಕಿ ಈ ಥರ ತೊಗೊಂಬಂದು ಬಿಟ್ಟು.
ಏ ಅದೇ ನಿಮ್ಮ ಇವ್ರು ಓನರು ಅಲ್ಲಿ ಹಸು ಸಾಕವ್ರಲ್ಲ.
ಹಾ, ಅವ್ರ ಹತ್ರ ಹೋಗಿದಾನಂತ.
ಹಾ, ಅವ್ರದ್ದೆಲ್ಲೋ ಜಾಗ ಐತಂತಲ್ಲಪ್ಪ ಅಲ್ಲೆಲ್ಲೋ.
ಎಲ್ಲಿ?
ಎಲ್ಲೋ ಐತಂತೆ ಜಾಗ. ಜಮೀನು ಜಮೀನು.
ಜಾಗ ಆಯ್ತಾ, ಮನೆ ಆಯ್ತಾ? ಜಮೀನು.
ಹ್ಞೂ.
ಹಾ.
ಆ ಮೈದಾನಕ್ಕೆ ಗಾಡಿ ಹೋಗಲ್ಲ, ಬಟ್ ರೋಡ್ಗೆ
ಅಲ್ಲಿ ಹೋಗಂತೆ ಗಾಡಿ ಈಚೆ ಹಾಕೋದು.
ಒಳಗೆಲ್ಲ ಇಲ್ಲೆಲ್ಲ ಗಲೀಜ್ ಐತೆ ಜಾಸ್ತಿ ಇವಾಗ.
ಹಾಕ್ಬಿಟ್ಟು ಹೋಗ್ಬೇಕು.
ಇಲ್ಲಿ ನೋಡಲ್ಲಿ, ಅಲ್ಲಿ ನೋಡ್, ಹೋಗಕ್ ಆಗಲ್ಲ, ಹೆಂಗೈತೆ ನೋಡಲ್ಲಿ.
ಇಲ್ಲೇ ಮುಂದೆ ರೈಟ್ ಹೋಗ್ಬೇಕು,
ಅಲ್ಲಿ ಜಾಗ ಇಲ್ಲಾಂದ್ರು ಅಲ್ಲಿ ಬರ್ಬೋದು ಬಾ.
ಬಟ್ ಇಲ್ಲೇ ಹೋಗ್ಬೋದು.
ಎಲ್ಲಿ?
ಅಲ್ಲೆಲ್ಲ ಗಲೀಜು ಮಾಡಿಬಿಟ್ಟಾರೆ, ಅದಕ್ಕೋಸ್ಕರ ಮುಂದೆ ಹೋಗಿ ರೈಟ್ ತಗೊಂಡು ಆ ರೋಡಿಂದ ಹೋಗ್ತಾ ಇದ್ದೀವಿ.
ಬರಂಗಿದ್ರೆ ಹೋಗ್ಬೋದು, ಈ ರೋಡಲ್ಲ.
ಅವಾಗೆಲ್ಲ ಚೆನ್ನಾಗಿತ್ತು, ಇವಾಗೆಲ್ಲ ಗಲೀಜು ಮಾಡಿಬಿಟ್ಟವ್ರೆ, ಅದಕ್ಕೆ ಈ ರೋಡಲ್ಲಿ ಹೋಗ್ತಾ ಇದ್ದೀವಿ. ಬನ್ನಿ ಇಲ್ಲೇ ಮುಂದೆ ಸೈಡ್ಗೆ ಹಾಕ್ಬಿಟ್ಟು ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು ಒಳಗಡೆಗೆ. ಹುಲ್ಲು ಬೆಳ್ಕೊಂಬಿಟ್ಟೈತೆ ಜಾಸ್ತಿ. ಬನ್ನಿ ಇಲ್ಲಿ ಸೈಡ್ ಹಾಕೋಣ.
ಗಾಡಿ ಹೋಗತ್ತಾ ಹೋಗಲ್ಲ.
ಗಾಡಿ.
ಇದೇ ಮೈದಾನ ಹೇಳಿದ್ದು, ಚೆನ್ನಾಗೈತೆ.
ಫಸ್ಟ್ ನಮ್ದು ಬಿಡೋಣ.
ಬನ್ನಿ ಹಾಕಿ ಬಿಡೋಣ.
ತೋರ್ಸೋಣ ಇರು, ಕಣ್ ತೋರ್ಸೋಣ ನಮ್ದು. ಒಂದು ನಿಮಿಷ ನಿಮಿಷ.
ಏಯ್ ನಮ್ದಿ
ನಮ್ದೇ ಲಾಸ್ಟ್ ಬಿಟ್ಟಿರೋದು.
ಶೆಟ್ ಎಲ್ಲೋದೋಗು.
ಓ ಅಲ್ಲಿ ಹೋಯ್ತದ ನೋಡಿ, ಎರಡು ಹೊಂಟೋಯ್ತದ ಎರಡು.
ಒಲಿರು ಒಲಿ ಒಲಿ ಒಲಿ, ತಲೆ ಕೆಡ್ಸ್ಕೊಬೇಡ, ಆಡ್ಕೊಂಡು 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 ಬರ್ತದದು. ಒಳ್ಳೆ ಕೆಲಸ ಮಾಡಿದ್ರಲ್ಲಪ್ಪ.
ನೋಡ್ಬೇಕಲ್ಲ ನೀನ್ ಫಸ್ಟ್.
ಸೇಮ್ ಹಂಗೆ ಇತ್ತು. ಹೈಟ್ ಆದ್ರೆ ಬರ್ತದಣ್ಣ, ತಲೆ ಕೆಡ್ಸ್ಕೊಂಗಿಲ್ಲ.
ಹಾ, ಹೈಟ್ ಆಗ್ಬೇಕು.
ಹೈಟ್ ಆಗ್ಬೇಕು ನೀನು. ಅಲ್ಲೋಡು ಥೂ ನಮ್ಮನ್ನ ಅಕ್ಕೆಯ.
ಹೋಗತ್ತೆ ಹೋಗತ್ತೆ ಹೋಗತ್ತೆ.
ಹೈಟ್ ಆಯ್ತಂದ್ರೆ ಹುಡಿಕೋ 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 ಹೋಯ್ತದೆ.
ನಾವು ಯಾಕೆ ಹೆದರ್ತಾ ಇದೀವಿ ಅಂದರೆ, ಫಸ್ಟ್ ಟೈಮ್ ಇದು ಅಕ್ಕಿ ಬಿಡ್ತಾ ಇರೋದು, ಇದೇ ಫಸ್ಟ್ ಟೈಮ್ ಬಿಟ್ಟಿದ್ದು, ಅದಕ್ಕೆ ಹೆದರ್ತಾ ಇದ್ವಿ ಹೋಗುತ್ತೆ ಇಲ್ಲ ಅಂತ.
ಅದೆರಡು ಒಂಟೆ ಹೋಯ್ತು, ಒಂದೇ ಕಾಣಿಸ್ತೈತೆ ನಂಗೆ.
ಉಳೆ ಮಗಂದು ಇಲ್ಲಣ್ಣ, ಹೈಟ್ ಆಯ್ತದ ಇರೋಣ, ಹೈಟ್ ಆದ್ರೆ ಹೋಯ್ತದೆ.
ಇಲ್ಲಿ ಇಲ್ಲಿ
ನಾನ್ ತಪ್ಪು ಮಾಡ್ದೆ.
ಬಾಲ ನೋಡ್ಬೇಕಲ್ಲ ನೀನ್ ಫಸ್ಟ್.
ಓ.
ಅಕ್ಕಿ ಬಿಟ್ಟು ನಾವು ಸುತ್ಕೊಂಬರೋಷ್ಟಿಗೆ ಅಕ್ಕಿ ಇಳಿದ್ಬಿಟ್ಟೈತೆ ಬಂದು. ಇದೇ ಅಕ್ಕಿ ಬಿಟ್ಟಿದ್ದೆ ನಾವು ನೋಡಿ, ಬಂದು ಗೂಡು ಸೇರ್ಕೊಬಿಟ್ಟೈತೆ. ಬನ್ನಿ ಮರಿಗೆ ಕಾಳು ಓಡ್ಸೋಣ. ನೋಡಿ ನಮ್ಮ ಗೂಡು ನೋಡಿದ್ದೀರ ನೀವು.
ನೆನಬಟ ನೆನಬಟ್ಟು. ಹಾಂ, ಇಡೈಪೈನ್.
ಕಡಲೆಕಾಳು ನೆನೆಸಿದ್ದೀನಿ ಇವಾಗ ನೋಡಿ. ಇದೇ ಥರ ಡೈಲಿ ತಿನ್ನಿಸೋದು. ನಮ್ಮ ಹುಡುಗ ಹಿಡ್ಕೊತಾನೆ ಅಕ್ಕಿನ, ನಾನು ತಿನ್ನಿಸ್ತೀನಿ. ಒಬ್ಬನೇ ತಿನ್ನಿಸ್ತಾ ಇದ್ದೆ ಆವಾಗೆಲ್ಲ ಮರಿಗಳಿಗೆ. ಇದು ಜಾಸ್ತಿ ಎದುರುತ್ತೆ, ಅದಕ್ಕೋಸ್ಕರ ಅವ್ನು ಹಿಡ್ಕೊತಾನೆ, ನಾನು ತಿನ್ನಿಸ್ತೀನಿ. ನೋಡಿ ಇದು ಕಡಲೆಕಾಳು ನೋಡೋದಕ್ಕೆ ಹೆಂಗೆ ಬರ್ತದೆ ನೋಡಿ ತಿನ್ನೋಕ್ಕೆ. ಉಳ್ದಿದ್ದನ್ನ ಇದಕ್ಕೆ ತಿನ್ನಿಸ್ತೀನಿ. ಮರಿ ತಿಂದೈತೆ ಒಟ್ನಲ್ಲಿ ರಾಗಿ, ಹಾಗೆ ನಾನು ಕಾಳು ಹೊಡಿತಾ ಇದ್ದೀನಿ ನೋಡಿ. ಈ ಥರ ಹೊಡೆಸ್ಬಿಟ್ಟು ಡೈಲಿ ಡ್ಯೂಟಿ ಮುಗಿದಿದ ತಕ್ಷಣ ಇದೇ ಕೆಲಸ ನಂದು. ಒಂದು half an hour time spend ಮಾಡ್ತೀನಿ ಇದ್ರ ಜೊತೆ. ನನಗೊಂದು ಖುಷಿ ಈ ಥರ.
11 ಐತಿ.
ನಮ್ಮ ಹುಡುಗ ನೋಡಿ.
ಹ್ಞೂ.
ಸಾಕು
ಹ್ಮ್.
ತಿನ್ಸಿರೋದು. ನೀರು ಹೊಡಿಯೋಣ ಅಷ್ಟೇ. ನೀರು ಹೊಡೆದ್ಬಿಟ್ರೆ ನಾಳೆ ಸಾಯಂಕಾಲ ಗಂಟ ಒಟ್ಟಿನಲ್ಲಿ ರಾಗಿ ಇಕ್ತೀನಿ, ನೀರು ಮಾತ್ರ ಮತ್ತೆ ನಾಳೆ ಸಾಯಂಕಾಲ ಹೊಡಿತೀನಿ. ಹಾಂ, ನೀರು ಹೊಡೆದಾಯ್ತು. ನೀರು ಕಡಲೆಕಾಳು ದಿನಕ್ಕೆ ಒನ್ ಟೈಮ್, ನೈಟ್ ಟೈಮು. ರಾಗಿ ಮಾತ್ರ ಮರಿಗೆ ಇಕ್ಕಿರ್ತೀನಿ, ತಿಂದಿರ್ತದೆ ರಾಗಿ ಮಾತ್ರ ಒಟ್ಟಿನಲ್ಲಿ. ಸರಿ ಗೈಸ್, ಇಷ್ಟೇ ಸಿಂಪಲು. ಈ ಉಳಿದಿರೋದು ಇದಕ್ಕೆ. ಈ ಹೆಣ್ಣು ಸ್ವಲ್ಪ ವೀಕ್ ಆಗೈತೆ, ಹೆಣ್ಣಿಗೆ ತಿನ್ಸೋಣ. ನೋಡಿ, ಉಳ್ದಿರೋದು ಇದಕ್ಕೆ ಇಕ್ಕಿದ್ದೀನಿ.
ಕೆಜಿ ಅನ್ಬೇಕು.
ಹೆಣ್ಣು ಸ್ವಲ್ಪ ವೀಕ್ ಆಗೈತೆ, ಅದಕ್ಕೆ ಹೆಣ್ಣಿಗೆ ಮಾತ್ರ ತಿನ್ನಿಸ್ತೀನಿ.
ದೊಡ್ಡದಿಗುತ್ತೆ ಕೇಳ್ಬೇಕು. ಹ್ಮ್. ಅಲ್ಲ, ಮಾಮೂಲಿ ಸಿರಿಂಜ ಅಂತ ಕೇಳಿದ್ರೆ ದೊಡ್ಡದಂತ
ಇದು ಚೆನ್ನಾಗಿ ತಿಂದ್ಬಿಟ್ಟೈತೆ, ರಾಗಿ ತಿಂತ ಇಲ್ಲ ನೋಡಿ, ಹೊಟ್ಟೆ ತುಂಬಿಟ್ಟೈತೆ.
ಚಿಕ್ಕ ಕೊಡು ಕೇಳು ಕೊಡು.
ಇದಕ್ಕೂ ಬೇಡ ಬಿಡಿ, ತಿಂತ ಇಲ್ಲ ಇದನ್ನು. ಹಾಕಿ ತಗೊಂಡೋಗೋದಾಗ ಎಲ್ಲ ಆಚೆ ಬಿಟ್ಟಿದ್ದೆ ಒಂದು 5 ನಿಮಿಷ ಅಂತ, ಅವಾಗ ತಿಂದ್ಬಿಟ್ಟೈತೆ ಎಲ್ಲ ಚೆನ್ನಾಗಿ.
ಹೊಟ್ಟೆ ತುಂಬ ತಿಂದೈತೆ ಅವಾಗ, ಇನ್ನೇನು ತಿಂತದೆ?
ಬೇಡ ಬಿಡಿ ಇದಕ್ಕೆ. ಕೆಳಗಡೆ ಹೆಣ್ಣಿಗೆ ಇಕ್ಕೋಣ, ಈ ಹೆಣ್ಣಿಗೆ ಇಕ್ಕೋಣ. ಇದು ಕಂಪ್ಲೀಟ್ ಖಾಲಿ ಮಾಡುತ್ತೆ ಈ ಹೆಣ್ಣಾದರೆ, ಚೆನ್ನಾಗಿ ತಿನ್ನುತ್ತೆ ಇದು. ನೋಡಿ, ನನ್ನ ಲೆಕ್ಕ ಒಂದು ಉಳ್ಸಲ್ಲ ಇದು, ತಿಂದಿದೆ ಆಲ್ರೆಡಿ, ಆದರೂ ತಿನ್ನುತ್ತೆ ಇದು. ಸರಿ ಗೈಸ್, ಇಷ್ಟೇ.
ಇನ್ನೊಂದು ಹೊಂಟೋಯ್ತ ಎಲ್ಲ ಹಂಗೆ ಬಿಟ್ಟು.
ಡೈಲಿ ಒಂದು 50 ಕಾಳು ನೆನೆಸ್ತೀನಿ. ಮರಿ ತಿಂದು ಇನ್ನೂ ಹೊಟ್ಟೆ ಎಷ್ಟು ಖಾಲಿ ಇರುತ್ತೆ ಅಷ್ಟು ತಿನ್ನಿಸ್ತೀನಿ. ತಿನ್ನಿಸ್ಬಿಟ್ಟು ಮಿಕ್ಕಿದ್ದು ಈ ಥರ ಖಾಲಿ ಮಾಡ್ತೀನಿ ಅಷ್ಟೇ ಗೈಸ್. ನೋಡಿ, ಖಾಲಿ ಮಾಡಿ ಒಂದೂ ಇಲ್ಲ, ಫುಲ್ ಕಂಪ್ಲೀಟ್ ಖಾಲಿ. ನೀರು ಚೆಲ್ಬಿಟ್ಟು ಮತ್ತೆ ಸೇಮ್ ರಾಗಿ ಇಕ್ಕಣ ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಇಕ್ಕಣ. ಒಂದೇ ಟೈಮ್ ಇಕ್ತಾ ಇದ್ದೇನೆ ರಾಗಿ, ದೊಡ್ಡದಕ್ಕೆ ಮಾತ್ರ ನೈಟ್ ಟೈಮ್ ಮಾತ್ರ. ಒಂದು ದಿನಕ್ಕೆ ಒಂದು ಟೈಮ್ ಇಕ್ತಾ ಇದ್ದೇನೆ. ನೋಡಿ ಗೈಸ್, ಇಷ್ಟಿಷ್ಟು ಒಂದು ಇದಕ್ಕೆ ಇಷ್ಟು, ಎರಡು ಹಾಕಿಲ್ವಾ, ಎರಡು ಸತಿ ಹಾಕಿದ್ದೀನಿ. ಒಂದು ಹಾಕಿದರೆ ಒಂದು ಸತಿ ಹಾಕ್ತೀನಿ. ನೋಡಿ, ಇದಕ್ಕೆ ಹಾಕಿದೆ ಎರಡದಕ್ಕೂ. ಇನ್ನೊಂದು ಜೋಡಿ ಇದಲ್ವಾ, ಅದಕ್ಕೆ ಒಂದು ಅಕ್ಕಿ, ಆಮೇಲೆ ಎರಡು ಅಕ್ಕಿ. ನೋಡಿ ಅಷ್ಟೇ ದಿನಕ್ಕೆ, ನೈಟ್ ಟೈಮ್ ಮಾತ್ರ ಒಂದು ದಿನಕ್ಕೆ. ನಾಳೆ ಮತ್ತು ಈ ಟೈಮ್ ಗಂಟ ಅಕ್ಕಿಗೆ ಏನೂ ಇಲ್ಲ. ನೀರು ಕುಡಿಸ್ಬಿಡ್ತೀನಿ ಮತ್ತೆ ಇವಾಗ ಒಂದು ಸತಿ.
ಮರಿ ದೊಡ್ಡದು. ಇಷ್ಟೇ ಇವಾಗ ಸದ್ಯಕ್ಕೆ. ಇವಾಗ ಅಕ್ಕಿ ಇರೋದು 5 ಅಕ್ಕಿ ಇದೆ, ದೊಡ್ಡ ಅಕ್ಕಿ ನಂದು. ನನ್ನ ಚೀನಿ ಇತ್ತಲ್ವಾ, ಚೀನಿ ತೊಗೊಂಡೋದ್ರು. ಬಟ್ ಅದೇ ಅಕ್ಕಿ ನಂದಲ್ಲ, ಚೀನಿ ಅವ್ರದ್ದು, ಅವರೇ ತೊಗೊಂಡೋದ್ರು. ನಾಳೆಗೆ ಕಾಳು ನೆನೆಸ್ತಾ ಇದ್ದೀನಿ. 50 ಕಾಳು ಇರುತ್ತೆ ಇದು ನೋಡಿ. ಇವಾಗ ನೆನೆಸಿದ್ರೆ ಮತ್ತು ನಾಳೆ ನೈಟ್ ತಿನ್ನಿಸ್ತೀನಿ ಇದನ್ನು. ಸೇಮ್ ಇವತ್ತು ಹೆಂಗೆ ಮಾಡಿದೆ ಅದೇ ಥರ ನೀರು ಕುಡಿಸ್ಬಿಡ್ತೀನಿ ಎಲ್ಲದಕ್ಕೂ. ಇಷ್ಟೇ, ಒಂದು ಹಾಫ್ ಆನ್ ಅವರು ಕೆಲಸದಿಂದ ಬಂದಮೇಲೆ ಹಾಫ್ ಆನ್ ಅವರ್ ಇದ್ರ ಜೊತೆ ಆರಾಮಾಗಿರ್ತೀನಿ. ಇದು ಮೊಟ್ಟೆಗೆ ಬಂದಿದೆ, ಬಟ್ ಯಾವಾಗ ಇಕ್ಕುತ್ತೋ ಗೊತ್ತಿಲ್ಲ. ಇವು ಈ ವೀಕಲ್ಲಿ ಮೊಟ್ಟೆ ಇಕ್ಬೋದು, ನೋಡೋಣ. ಇದೇ ಜೊತೆದಲ್ವಾ ಹೆಣ್ಣು ಮರಿ. ಲೇಟ್ ಆಗೋಯ್ತು ನನಗೂ, ಜಾಸ್ತಿ ದಿನ ಆಯಿತು video ಮಾಡಿ, ಅದಕ್ಕೆ video ಮಾಡ್ತಾಯಿದ್ದೀನಿ. ವಾರಕ್ಕೆ ಒಂದಾದರೂ video ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ, ಆಗ್ತಾಯಿಲ್ಲ. ಸರಿ ಗೈಸ್, ಲೇಟ್ ಆಗೋಯ್ತು, ಕ್ಲೋಸ್ ಮಾಡೋಣ. ಇವತ್ತಿಗೆ ಸಾಕು video. ಒಟ್ಟಿನಲ್ಲಿ ವಾರಕ್ಕೊಂದು video ಮಾಡ್ತೀನಿ ಬಿಡಿ ಗೈಸ್. ಸರಿ, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಷ್ಟೇ, ಲಾಕೂ ಇಲ್ಲ ಇದಕ್ಕೆ, ಈ ಥರ ಕೆಳಗಡೆ ಈ ಥರ ಇಕ್ಬಿಡ್ತೀವಿ ಅಷ್ಟೇ, ಸಿಂಪಲ್ಲು ಅಷ್ಟೇ. ಒಂದು ಕೇಸ್ ರೆಡಿ ಮಾಡಬೇಕು, ಗೂಡು ರೆಡಿ ಮಾಡ್ತೀನಿ. ಒಟ್ಟಿನಲ್ಲಿ ಯಾವಾಗ ರೆಡಿ ಮಾಡ್ತೀನೋ ಗೊತ್ತಿಲ್ಲ. ಸರಿ ಗೈಸ್, ಆಯಿತು, ಓಕೆ, ಸಿಗೋಣ.